ಸರ್, ಇಲ್ಲ ಈ ಕಡೆ ಬಂದ್ಬಿಟ್ಟಿದ್ದಾರೆ ಇಲ್ಲಿ. ಹ್ಮ್. ನಮ್ಮ ರಾಷ್ಟ್ರದ ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ಈ ಗಾಂಧಿ ವನಕ್ಕೆ ಜಿಲ್ಲಾಡಳಿತ ಮತ್ತು ನಗರಸಭೆ ಮತ್ತು ಉಸ್ತುವಾರಿ ಸಚಿವರು ಬಂದು ಗಾಂಧಿ ವನದಲ್ಲಿ ಗಾಂಧಿಗೆ ಪುಷ್ಪ ನಮನ ಮಾಡಿ ಪುಷ್ಪ ಪುಷ್ಪ ನಮನ ಮಾಡಿ ಮತ್ತು ಸ್ವತಂತ್ರ ದಿನದಂದು ಧ್ವಜಾರೋಹಣ ಮಾಡ್ತಿದ್ರು ಈ ಗಾಂಧಿ ವನದಲ್ಲಿ. ಆದ್ರೆ ಈ ದಿನ ಯಾಕೋ ಏನೋ ಗೊತ್ತಿಲ್ಲ, ಜಿಲ್ಲಾಡಳಿತ ಆಗಿರ್ಬೋದು, ನಗರಸಭೆ ಆಗಿರ್ಬೋದು, ಇಲ್ಲ ನಮ್ಮ ಉಸ್ತುವಾರಿ ಸಚಿವರಾಗಿರ್ಬೋದು, ಇದನ್ನ ಇವತ್ತು ಅವ್ರು ಜ್ಞಾಪಕ ಮಾಡ್ಕೊಂಡ್ರೆ ಇಲ್ಲೋ ಗೊತ್ತಿಲ್ಲ. ಆದ್ರೆ ಆಗಿದ್ದಾಗೋಗಿದೆ, ಅದನ್ನ ಇದ್ ಮಾಡ್ಕೊಳ್ಳೋದ್ ಬೇಡ. ಆದ್ರಿಂದ ನಾನೇ ಇವತ್ತು, ಯಾಕಂದ್ರೆ ಗಾಂಧೀಜಿಯವರು ನಮಗೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟಂತ ಮಹಾತ್ಮ. ಈತ ಸ್ವತಂತ್ರ ಇಲ್ಲ ಅಂದಿದ್ರೆ ಇವತ್ತೊಂದ್ ದಿವಸ ನಾವು ಯಾರೂನು ಇಷ್ಟೊಂದು ನಮ್ಮ ಹಕ್ಕುಗಳನ್ನ ಪಡ್ಕೊಳಕ್ ಆಗ್ತಿರ್ಲಿಲ್ಲ. ಮತ್ತು ಇವರು ಸ್ವತಂತ್ರಕ್ಕೆ ಬ್ರಿಟಿಷರಿಂದ ಸ್ವತಂತ್ರವನ್ನ ಪಡಿಬೇಕಾದ್ರೆ ಸತ್ಯಾಗ್ರಹದ ಮೂಲಕ ನಮ್ಗೆ ಸ್ವಾತಂತ್ರ್ಯವನ್ನ ಗಳಿಸ್ಕೊಟ್ಟಿರ್ತಾರೆ. ಆ ಸ್ವಾತಂತ್ರ್ಯವನ್ನ ಉಳಿಸ್ಕೊಂಡು ಹೋಗುವಂತ ಜವಾಬ್ದಾರಿ ಆ, ನಮ್ಮ ರಾಷ್ಟ್ರಕ್ಕಿದೆ. ಈ ರಾಷ್ಟ್ರದಲ್ಲಿ ಹೇಳ್ಬೇಕು ಅಂದ್ರೆ ನನ್ನ ಕೋಲಾರ ಜಿಲ್ಲೆಯಲ್ಲಿ ಮುಖ್ಯಮಂತ್ರಿಯನ್ನ ಪ್ರಪ್ರಥಮವಾಗಿ ಕೊಟ್ಟಿರುವಂತ ಜಿಲ್ಲೆ ಅಂತ ಯಾವ್ದಾದ್ರು ಇದ್ರೆ ಅದು ಕೋಲಾರ ಜಿಲ್ಲೆ, ಕೆ ಸಿ ರೆಡ್ಡಿ ಅವ್ರನ್ನ ಕೊಟ್ಟಿರುವಂತ ಜಿಲ್ಲೆ. ಆದ್ರೆ ಇವತ್ತು ಈ ಜಿಲ್ಲೆ ಬರಪೀಡಿತ ಜಿಲ್ಲೆ ಆಗಿದೆ. ಇದ್ರ ಬಗ್ಗೆ ನಾನು ಮುಖ್ಯಮಂತ್ರಿಗಳಿಗೆ ಹಲವಾರು ಬಾರಿ ಪತ್ರ ಬರೆದಿದ್ದೀನಿ. ಕುಡಿಯೋದಕ್ಕೆ ನೀರಿಲ್ಲ, ನದಿ ನೀರನ್ನಾದ್ರೂ ಕೊಡಿ, ಆ ಮೇಕೆದಾಟು ಆದ್ರೂ ಕೊಡಿ, ಮೇಕೆದಾಟು ಕಾವೇರಿ ನೀರಾದ್ರೂ ಕೊಡಿ, ಇಲ್ಲ ಅಂತಂದ್ರೆ ಕೃಷ್ಣಾ ನದಿ ನೀರನ್ನಾದ್ರೂ ಕೊಡಿ, ತುಂಗಭದ್ರಾ ನೀರನ್ನಾದ್ರೂ ನಮ್ಗೆ ಕುಡಿಯೋದು ಕೊಡಿ ಅಂತ ಹೇಳಿದೆ. ಆ ಇದಕ್ಕೂ ಗಮನ ತಗೊಂಡಿಲ್ಲ. ಇವತ್ತೊಂದ್ ದಿವಸ ಆದ್ರೂನು ಅಟ್ಲೀಸ್ಟ್ ಗಾಂಧಿ ವನಕ್ಕೆ ಬಂದು ಒಂದು ಪುಷ್ಪ ನಮನ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತಂದ್ರೆ ನಾವು ಏನ್ ಹೇಳ್ಬೇಕು ನಮ್ಗೆ ಅರ್ಥ ಆಗ್ಲಿಲ್ಲ. ಏನೋ ಮಳೆಗಾಲ ಆಯ್ತು, ಧ್ವಜಾರೋಹಣ ಮಾಡಿದ್ರೆ ಆಯ್ತು, ಅಯ್ಯೋ ಮಳೆ ಬರ್ತದೆ ಇಲ್ಲಿ, ಯಾಕಂದ್ರೆ ಧ್ವಜ ಇದು ಮಾಡ್ಬೇಕಾದ್ರೆ ಅಲ್ಲಿ ಮಳೆ ಬರೋದ್ರಿಂದ ಬೇಡ ಅಂತೇಳಿ ಅಲ್ಲಿ ಏನೋ ನಿಂತೋಗಿರ್ಬೋದು. ಆದ್ರೆ ಇವತ್ತೊಂದ್ ದಿವಸ ಮೂಲ ಇರುವಂತದ್ದು ಕೋಲಾರ ಜಿಲ್ಲೆಯಲ್ಲಿ ಕೇಂದ್ರ ಬಿಂದು. ಈ ಕೇಂದ್ರ ಬಿಂದು ಆಗಿರುವಂತ ಗಾಂಧಿ ವನವನ್ನ ಮರ್ತು ಬಿಟ್ಟು ಮರ್ತಿದ್ದಾರೆ. ಆದ್ರೆ ಇನ್ನು ಮುಂದೆ ಆದ್ರೂನು ನಡೆಯುವಂತ ಗಣರಾಜ್ಯೋತ್ಸವ ಬರ್ಬೋದು. ಆ ಗಣರಾಜ್ಯೋತ್ಸವಕ್ಕಾದ್ರೂ ಬಂದು ಮಹಾತ್ಮ ಗಾಂಧಿ ಅವರಿಗೆ ಒಂದು ಪುಷ್ಪಮಾಲೆಯನ್ನು ಹಾಕಿ ಇಲ್ಲೇ ಧ್ವಜಾರೋಹಣ ಮಾಡಬೇಕು. ಮತ್ತೆ ಇವತ್ತು ನಮಗೆ ರಾಷ್ಟ್ರ ಸಂವಿಧಾನವನ್ನು ಕೊಟ್ಟಂತ ಅಂಬೇಡ್ಕರ್ ಆಗಿರ್ಬೋದು, ಸರ್ದಾರ್ ವಲ್ಲಭಾಯ್ ಪಟೇಲ್ ಆಗಿರ್ಬೋದು, ಲಾಲ್ ಬಹದ್ದೂರ್ ಶಾಸ್ತ್ರಿ ಆಗಿರ್ಬೋದು, ಸತ್ಯಾಗ್ರಹದಲ್ಲಿ ಹೋರಾಟ ಮಾಡಿದಂತ ಮಹಾನ್ ವ್ಯಕ್ತಿಗಳನ್ನ ನೆನೆಸ್ಕೊಳ್ಳುವಂತ ದಿನ ಮತ್ತು ನಮ್ಮ ಹಕ್ಕುಗಳನ್ನ ನಾವು ಹಕ್ಕುಗಳನ್ನ ಗಳಿಸುವಂತ ಗಳಿಸಿರುವಂತ ದಿನ ಆಗಿರೋದ್ರಿಂದ ಬರೀ ನಾವು ಅದನ್ನ ಗಳಿಸ್ಕೊಂಡಿದ್ದಕ್ಕೆ ಅದು ಮಾತ್ರ ಸಾಧ್ಯ ಇಲ್ಲ, ಅದನ್ನ ಯಾವ ರೀತಿ ಬಳಸ್ಕೊಂಡು ಹೋಗ್ಬೇಕು ಅಂತೇಳಿ ನಮ್ಗೆ ದಾರಿ ತೋರಿಸುವಂತ ಚೈತನ್ಯಗಳಿವೆ. ಆ ಚೈತನ್ಯಗಳು ಇದ್ರ ಬಗ್ಗೆ ಹೆಚ್ಚಿನ ಗಮನ ಕೊಡ್ಲಿ ಅಂತ ಹೇಳ್ಬಿಟ್ಟು ನಾನು ನನ್ನ ಮಹಾತ್ಮ ಗಾಂಧೀಜಿಯವರಿಗೆ ಒಂದು ಪುಷ್ಪ ನಮನ ಒಂದು ಒಂದು ಹೂನಾರ ಹಾಕಿ ಅವರಿಗೆ ಪಾದಗಳಿಗೆ ನಮಸ್ಕರಿಸಿ, ಇನ್ನು ಮುಂದೆ ಆದ್ರೂ ಇಂಥ ಅಹಿತಕರ ಘಟನೆ ಆಗಬಾರ್ದು. ದಯವಿಟ್ಟು ಇನ್ನು ಮುಂದೆ ಆದ್ರೂ ಬರೋ ಗಣರಾಜ್ಯೋತ್ಸವಕ್ಕಾದ್ರೂ ಈ ಗಾಂಧಿ ವನಕ್ಕೆ ಬಂದು ದೀಪಾಲಂಕಾರ ಮಾಡಿದ್ದೀರಿ. ಇಲ್ಲಿ ನಗರಸಭೆಯಿಂದಾದ್ರೂ ಆಗಿರ್ಬೋದು, ಇಲ್ಲ ಜಿಲ್ಲಾ ಆಡಳಿತದಿಂದ ಆಗಿರ್ಬೋದು, ದೀಪ ಅಲಂಕಾರ ಮಾಡಿದ್ದೀರಿ. ಆದ್ರೆ ಬೆಳಿಗ್ಗೆ ಬಂದು ಒಂದು ಗಾಂಧಿ ಒಂದು ಹೂನಾರ ಹಾಕಿಲ್ಲ ಅಂತಂದ್ರೆ ನಾವ್ ಏನ್ ಹೇಳ್ಬೇಕು ಅನ್ನೋದನ್ನ ನನಗೆ ಏನ್ ಹೇಳ್ಬೇಕು ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಇನ್ನು ಮುಂದೆ ಆದ್ರೂನು, ಯಾಕಂದ್ರೆ ಇಲ್ಲೇ ಪೊಲೀಸ್ ಸ್ಟೇಷನ್ ಇದೆ, ಇಲ್ಲೇ ಟಿವಿ ನೈನ್ ಮೀಡಿಯಾ ಮಾಧ್ಯಮಗಳೆಲ್ಲ ಇಲ್ಲೇ ಇವೆ. ಇದು ಯಾಕಂದ್ರೆ ಕೇಂದ್ರ ಬಿಂದು ಇದು, ಅದನ್ನ ಮರ್ತು ಬಿಟ್ರೆ ನಾವ್ ಏನ್ ಹೇಳೋಣ ಹೇಳಿ? ಆ ಈ ರೀತಿ ಆಗಿದೆ. ದಯವಿಟ್ಟು ಇನ್ನು ಮುಂದೆ ಅದಾಗದಂತೆ ಎಚ್ಚರ ವಹಿಸ್ಬೇಕು ಅಂತೇಳಿ ನಾನು ಜಿಲ್ಲಾ ಆಡಳಿತಕ್ಕೂ ಮತ್ತು ನಗರಸಭೆಯವರೆಗೂ ಮತ್ತು ಉಸ್ತುವಾರಿ ಸಚಿವರು ಕೂಡ ನಾನು ಮನವಿ ಮಾಡ್ಕೊಳ್ತೀನಿ. ಈಗಲೂ ಏನು ಸಮಯ ಮಿಂಚಿಲ್ಲ, ಈಗಲಾದ್ರೂ ಬಂದು ಅವರಿಗೆ ಒಂದು ಹಾರ ಹಾಕೋದ್ರ ಮೂಲಕ ಮತ್ತು ಗಾಂಧೀಜಿಯವರಿಗೆ ಒಂದು ಹಾರ ಹಾಕೋದ್ರ ಮೂಲಕ ಆದ್ರೂ ಈ ಕೆಲಸ ಮಾಡ್ತಾರೆ, ಇವತ್ತೇ ಮಾಡ್ತಾರೆ ಅಂತ ಕೂಡ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಇವತ್ತೇ ಮಾಡಿದ್ರು ಕೂಡ ನಾನು ಅವರಿಗೆ ಅವರ ಪಾದಾರವಿಂದಗಳಿಗೆ ನಾನು ಧನ್ಯವಾದಗಳು ಅರ್ಪಿಸ್ತೀನಿ. ಜೈ ಹಿಂದ್, ಜೈ ಭಾರತ್ ಮಾತಾ ಕಿ ಜೈ.